ಸವಿಸ್ತಾರ ಅಂತ ವಿಸ್ತಾರ ಕೊಡ್ಲಿ.
ನಾನು ಕೊಡ್ತೇವೆ.
ನಾನೇನು ಹೀಗೆ ಕೊಡಿ ಏನು ಅಂತ ಹೇಳಲ್ಲ ನಾನು. ಇದೊಂದು ಸರ್ಕಾರದ ಪಾಲಿಸಿ ಆಗ್ಬೇಕು, ಏನೇ ಆಗ್ಲಿಕ್ಕಾದ್ರೂ ಸರ್ಕಾರದ ಪಾಲಿಸಿ ಆಗ್ಬೇಕು.
ಆಯ್ತು, ನಾನು ಕೊಡುವ. ಆಯ್ತು, ಅಲ್ಲ ಆಯ್ತು, ಮಾತಾಡಿದ್ರಲ್ಲ ಎಲ್ಲ
ಯಾರೋ ಒಬ್ಬ ಅಧಿಕಾರಿ ಹುಚ್ಚುನ್ ತರ ಏನು ಮಾಡಕ್ಕೆ ಆಗಲ್ಲ, ಅದಕ್ಕೋಸ್ಕರ ಮಾತಾಡ ಆಗಲ್ಲ. ಅದಕ್ಕೆ ಉತ್ತರ ಕೊಡಿ.
ವಿಧೇಯಕ ಮಂಡಿಸಿ. ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಇವತ್ತು ನಿಲುವಳಿಯನ್ನ ಸೂಚನೆಯನ್ನ ಕೊಟ್ಟಿದ್ದೀನಿ. ರಾಜ್ಯದಲ್ಲಿ ಕುಡಿಯೋ ನೀರಿನ ಹಾಹಾಕಾರ, ಬೋರ್ವೆಲ್ಗಳೆಲ್ಲ ಬತ್ತೋಗಿದೆ.
ಈಗ
ನಾನು ಮಾತಾಡ್ತೀನಿ, ಆಮೇಲೆ ನೀವು ಅದನ್ನು ಹೆಂಗ್ ಬೇಕೋ ಕನ್ವರ್ಟ್ ಮಾಡಿ.
ಈಗ ಅಲ್ಲ, ಈಗ ನಿಲುವಳಿ ಸೂಚನೆ ನಾವು ಕೊಟ್ಟಿದ್ದೀರಿ, ಈಗ ಬಜೆಟ್ ವಿಚಾರವೆಲ್ಲ ಕೂಡ ಮಾತಾಡ್ಬೋದು.
10 ನಿಮಿಷ ಅಷ್ಟೇ, 10 ನಿಮಿಷ ಅಷ್ಟೇ ಮಾಡ್ತೀನಿ. ಏನು ಇದೇನು ಜನರಲ್ ಎಲ್ಲರಿಗೂ ಸಂಬಂಧಪಟ್ಟಿದ್ದು, ಇದರಲ್ಲಿ ಏನು ಸರ್ಕಾರಕ್ಕೆ ಇರಿಸು ಮುರುಸು ಪ್ರಶ್ನೆ ಏನಲ್ಲ, ಪ್ರಶ್ನೆ ಅಷ್ಟೇ
ಆಯ್ತು ಆಯ್ತು,
ಅಷ್ಟೇ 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 ಅಷ್ಟೇ.
ತಗೊಳ್ಳಿ, ಆಮೇಲೆ ಪ್ರಾಸ್ತಾವಿಕವಾಗಿ ಹೇಳಿ.
ನಾನು ಅದನ್ನೇ ಕೇಳ್ತಾರೆ ಪ್ರಸ್ತಾವ.
ವಿಷಯ ಪೂರ್ತಿ ಮಾತಾಡ್ಬೇಕಂದ್ರೆ ಅವ್ರು ಯಾವಾಗ ಟೈಮ್ ಕೊಡ್ತಾರೆ ಅವಾಗ ಮಾತಾಡಿ. ಇಲ್ಲ ಈಗಲೇ ಟೈಮ್ ಕೊಡ್ತೀವಿ ಅಂದ್ರೆ ನಮ್ದೇನ್ ತಕರಾರಿಲ್ಲ, ನಮ್ದೇನ್ ತಕರಾರಿಲ್ಲ.
ಇಲ್ಲ
ನಮ್ಮ ಸರ್ಕಾರದ ಸಲಹೆ
ಓಕೆ
ಒಂದ್ಸರಿ ನೀವು ಇಲ್ಲಿದ್ದ ಹೆಂಗ್ ಮಾತಾಡ್ತಾ ಇದ್ರಿ ಹಂಗ್ ನೋಡ್ಕೊಂಡೆ ಮಾತಾಡಿ, ಯಾವ ಯಾವ ಕಡೆನೂ
ಸರ್, ನಮ್ದು ಯಾವ ವಿಷಯಕ್ಕೂ ತಕರಾರಿಲ್ಲ.
ಆಯ್ತು. ಈಗ ನೀವು ಸಬ್ಜೆಕ್ಟ್ಗೆ ಬನ್ನಿ,
ಅಲ್ಲಿದ್ದಾಗ ಒಂದು ಇಲ್ಲಿದ್ದಾಗ
ಇಲ್ಲ,
ಕುಡಿಯೋ ನೀರು ಹೋಗಿ ಈ ಸಬ್ಜೆಕ್ಟ್
ಒಂದು ಆಗ್ಬಾರ್ದು.
ಕೇಳಿಸ್ಕೊಳ್ಳಿ,
ಮಾತಾಡೋದಾಗ್ತದ?
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಪ್ರಶ್ನೆ ರಾಜ್ಯಕ್ಕೆ
ನಮ್ಮದು ಅಧ್ಯಕ್ಷರು ಯಾವ ರೂಪದಲ್ಲಿ ಅವಕಾಶ ಕೊಟ್ಟರು ನಮ್ದು ತಕರಾರಿಲ್ಲ. ಈಗಲೇ ಸಂಪೂರ್ಣ ಅವಧಿ ಕೊಟ್ರೆ ಈಗಲೇ ಮಾತಾಡಿ, ಇಲ್ಲದೆ ಇದ್ರೆ ಪ್ರಾಸ್ತಾವಿಕವಾಗಿ ಮಾತಾಡಿ ಅಂತ ಸಜೆಷನ್ ಅಷ್ಟೇ ನಮ್ದು.
ಕೊಟ್ರೆ ಈಗಲೇ ಮಾತಾಡ್ತೀನಿ ಅಂತ. ಅದೇ ನಾನು 10 ನಿಮಿಷ ಮುಗಿಸ್ಬಿಡ್ತೀನಿ, ಆಮೇಲೆ ಅವರು ತೀರ್ಮಾನ ಮಾಡಲಿ ಅಧ್ಯಕ್ಷರು. ಸನ್ಮಾನ್ಯ ಅಧ್ಯಕ್ಷರೇ, ಇದು ಎಲ್ಲ ಶಾಸಕರಿಗೂ ಸಂಬಂಧಪಟ್ಟಂತ ವಿಚಾರ, ನಮ್ಮೊಬ್ಬರಿಗೆ ಅಂತಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಮತ್ತೆ ಶಾಸಕರು ಕೂಡ ಜವಾಬ್ದಾರಿ ಇರುವಂತವ್ರು, ಅವ್ರಿಗೂ ಸಂಬಂಧಪಟ್ಟಿದ್ದು.
ಹೌದು.
ಆ ದೃಷ್ಟಿಯಿಂದ ಈಗ ಒಂದ್ ರೀತಿ ರಾಜ್ಯದಲ್ಲಿ ಜಲಕ್ಷಾಮ ಪ್ರಾರಂಭ ಆಗಿದೆ, ಕುಡಿಯೋ ನೀರಿಗೆ ಹಾಹಾಕಾರ ಆಗಿದೆ, ಬೋರ್ವೆಲ್ಗಳೆಲ್ಲ ಬತ್ತಿ ಹೋಗ್ತಾ ಇದೆ. ಕೆಲವು ಕಡೆ ಬೋರ್ವೆಲ್ಲು 500 ಅಡಿ ಇದ್ದಿದ್ದು 1000 ಅಡಿ ಹೋಗ್ತಾ ಇದೆ. ಮತ್ತೆ ಕುಡಿಯೋ ನೀರಿಗೆ ಜನಗಳಿಗಲ್ಲ, ದನ ಕರುಗಳಿಗೂ ಕೂಡ ಕುಡಿಯೋ ನೀರಿಗೆ ಸಮಸ್ಯೆ ಆಗ್ತಾ ಇದೆ. ಆ ರೀತಿ ಒಂದು ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಬಂದಿದೆ. ಹಿಂದೆ ಸರ್ಕಾರ ಬರ ಡಿಕ್ಲೇರ್ ಮಾಡಬೇಕಾದ್ರೂ 3-4 ತಿಂಗಳು ಮುಂದಕ್ಕೆ ಹಾಕಿದ್ರು. ಈಗ ಈ ಜಲಕ್ಷಾಮ ಬಂದಿದೆ. ಈ ಜಲಕ್ಷಾಮಕ್ಕೂ ಕೂಡ ಮುಂದೆ ಹಾಕದೆ ಈಗಾಗಲೇ ಹಾಹಾಕಾರ ಎಲ್ಲ ಕಡೆ ಶುರುವಾಗಿದೆ, ಟ್ಯಾಂಕರ್ಗಳ ಹಾವಳಿ ಎಲ್ಲ ಕಡೆ ಶುರುವಾಗಿದೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಇಮಿಡಿಯೇಟ್ ಆಗಿ ಅನ್ನೋ ದೃಷ್ಟಿಯಿಂದ ನಾನು ಇವತ್ತು ಮಾತಾಡ್ತಾ ಇರೋದು. ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಹಲವಾರು ತಜ್ಞರು, ಡಾಕ್ಟರ್ ಶ್ರೀನಿವಾಸ್ ರೆಡ್ಡಿ, ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ನಿವೃತ್ತರು ಅವರು ಹೇಳಿದ್ದಾರೆ, ಮುಂಗಾರು ಹಿಂಗಾರಿನಲ್ಲಿ ಜಲಾಶಯ ಹರಿಯಬೇಕಾದಷ್ಟು ನೀರು ಶೇಖರಣೆಗೊಂಡಿಲ್ಲ. ಪ್ರಸ್ತುತ ವಾಡಿಕೆಗಿಂತ 2.3% ಬಿಸಿಲು ಜಾಸ್ತಿ ಆಗ್ತಾ ಇದೆ. ಮತ್ತೆ ಎಲ್ಲ ಡ್ಯಾಮ್ಗಳಲ್ಲೂ ಸುಮಾರು 2-3 TMC ನೀರು ಆವಿ ಆಗ್ತಾ ಇದೆ. ಆ ದೃಷ್ಟಿಯಿಂದ ಜಲಕ್ಷಾಮ ಬರ್ತೈತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ನನಗನ್ಸುತ್ತೆ ಈಗಾಗಲೇ ಬಿಸಿಲಿನ ಜಳ 2 ಡಿಗ್ರಿ ಜಾಸ್ತಿ ಆಗಿದೆ. ಧಾರವಾಡ, ಕಾರವಾರ, ಹಾವೇರಿ ಈ ಕಡೆ ಎಲ್ಲ ಕಳೆದ 30 ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ತಾಪಮಾನ ಬಹಳ ಜಾಸ್ತಿ ಆಗಿದೆ ಎಲ್ಲ ಕಡೆ. ಕಳೆದ 30 ವರ್ಷಕ್ಕೆ ಹೋಲಿಕೆ ಮಾಡೋದು ತಜ್ಞರೇ ಹೇಳಿರುವಂಥದ್ದು ಇದು. ಸನ್ಮಾನ್ಯ ಅಧ್ಯಕ್ಷರೇ, ಪ್ರಮುಖವಾಗಿ ಇವತ್ತು ಕುಡಿಯೋ ನೀರಿನ ಹಾಹಾಕಾರ ಇರ್ಬೋದು, ಬರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಇವತ್ತು ರಾಜ್ಯದಲ್ಲಿ ಜನ ಗುಳೆ ಹೋಗುವಂತ ಪರಿಸ್ಥಿತಿ ಬರ್ತಾ ಇದೆ. ಮನೆಗಳಿಗೆ ಬೀಗ, ನಗರಗಳಿಗೆ ಗುಳೆ ಗುಳೆ ಅಂತ ಹೇಳಿ ಆರ್ಟಿಕಲ್ ಕೂಡ ಬರ್ತಾ ಇದೆ. ಅಂದ್ರೆ ಕೆರೆ ಒಣಗೋಗಿರೋದು, ಸುಮಾರು ಒಂದು ಲಿಂಗಾಪುರ ಜನಸಂಖ್ಯೆ ಅಂದಾಜು ಒಂದು ಊರ್ದು 1100, ಈ ಪೈಕಿ 800 ಮಂದಿ ತಾತ್ಕಾಲಿಕವಾಗಿ ಊರು ತೊರೆದಿದ್ದಾರೆ. ಬೀದಿಯಲ್ಲಿ ಸಾಗುತ್ತಿದ್ದರೆ ಬೀಗ ಹಾಕಿದ ಮನೆಗಳೇ ನಿರವ ಮೌನ. ಇದು ಇವತ್ತಿನ ಪರಿಸ್ಥಿತಿ. ಗುಳೆ ಹೋಗ್ತಾ ಇರೋದು ಎಲ್ಲಾನು ಕೂಡ ಗೋವಾಗೆ, ಮಂಗಳೂರು ಕಡೆ, ನಿಮ್ ಕಡೆನೂ ಬಂದಿದ್ದಾರೆ, ಈ ಪತ್ರಿಕೆಲ್ಲೂ ಹಾಕಿದ್ದಾರೆ, ಎಲ್ಲ ಕಡೆ ಗುಳೆ ಹೋಗ್ತಾ ಇದ್ದಾರೆ. ನೀರಿನ ಹಾಹಾಕಾರ, ಕುಡಿಯೋ ನೀರು ಸಿಗ್ತಾ ಇಲ್ಲ, ಮೇವು ಸಿಗ್ತಾ ಇಲ್ಲ. ಅದರಿಂದ ಅಲ್ಲಿನ ಜನ ಹೇಳಿರೋದು, ಮುದಿಯಪ್ಪ ಗೌಡ್ರು ಹೇಳಿರೋದು, ಅಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರು, ಮಲಪ್ರಭಾ ಘಟಪ್ರಭಾ ನಾಲೆಗಳಿದ್ದರೂ ನೀರು ಬರುವುದಿಲ್ಲ, ಹೆಚ್ಚಿನ ಕೂಲಿ, ಉತ್ತಮ ಬದುಕಿನ ಭರವಸೆಯೊಂದಿಗೆ ಜನ ಗೂಳೆ ಹೋಗುತ್ತಿದ್ದಾರೆ ಅಂತ. ಇವತ್ತು ಜನ ಆಚೆ ಹೋಗ್ತಾ ಇದ್ದಾರೆ ಎಲ್ಲ ಕಡೆನೂ ಕೂಡ. ಮತ್ತೆ ಬೋರ್ವೆಲ್ಲು ಕೂಡ ಇಲ್ಲ, ಬೋರ್ವೆಲ್ಗಳು ಪಾತಾಳಕ್ಕೆ ಹೋಗ್ತಾ ಇದೆ, ಡ್ರೈ ಆಗ್ತಾ ಇದೆ. ನಾನು ಸರ್ಕಾರ PD ಅಕೌಂಟಲ್ಲಿ ದುಡ್ಡಿದೆ, ಸರ್ಕಾರ ಪದೇ ಪದೇ ಹೇಳ್ತಾ ಇದೆ ನಮ್ಮ ಹತ್ರ PD ಅಕೌಂಟಲ್ಲಿ ದುಡ್ಡಿದೆ. PD ಅಕೌಂಟಲ್ಲಿ ದುಡ್ಡಿದ್ರೆ ಹೊಸದಾಗಿ ಬೋರ್ವೆಲ್ ಹಾಕಕ್ ಬರಲ್ಲ. ಇರೋ ಬೋರ್ವೆಲ್ನ ಡ್ರಿಲ್ ಮಾಡ್ಬೋದು ಅಥವಾ ಹೊಸ ಪೈಪ್ಲೈನ್ ಹಾಕೋದ್ ಬಿಟ್ರೆ ಹೊಸದಾಗಿ ಬೋರ್ವೆಲ್ ಹಾಕಕ್ಕೆ ಬರೋದೇ ಇಲ್ಲ. ಇವತ್ತು ಎಲ್ಲರಿಗೂ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಜನನೂ ಕೇಳ್ತಾ ಇದ್ದಾರೆ, ಇರೋ ಬೋರ್ವೆಲ್ನ ಡ್ರಿಲ್ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ, ಹೊಸದಾಗಿ ಏನಾದ್ರು ಬೋರ್ವೆಲ್ಗಳನ್ನ ಡ್ರಿಲ್ ಮಾಡಿದ್ರೆ ಕುಡಿಯೋ ನೀರಿಗೆ ಸಿಗ್ತೈತೆ. ಈಗ ನಾವಿನ್ನೂ ಫೆಬ್ರವರಿಲಿ ಇದ್ದೀರಿ, ಇನ್ನು ಮಾರ್ಚ್, ಏಪ್ರಿಲ್, ಮೇ ಗೊತ್ತಿಲ್ಲ ಜೂನ್ವರೆಗೂ ಏನಾಗುತ್ತೋ, ಇನ್ನು 4 ತಿಂಗಳು. ಈಗಲೇ ಇಷ್ಟು ಕುಡಿಯೋ ನೀರಿಗೆ ಹಾಹಾಕಾರ ಆದ್ರೆ ಮುಂದಿನ ದಿನಗಳಲ್ಲಿ ಏನ್ ಸಮಸ್ಯೆ ಆಗ್ತೈತೆ? ಇವತ್ತು KRS ಅನ್ನು ಕೂಡ, KRS ಅಲ್ಲಿ ನಮ್ಗೆ ಹೋದ್ ಸರಿ ಏನು ಇರ್ಬೇಕಾಯ್ತು, ಅಷ್ಟು ನೀರಿಲ್ಲ ಈ ಸರಿ KRS ಅಲ್ಲಿ. KRS ಅಲ್ಲಿ ಕಳೆದ 2023ರಲ್ಲಿ 29.93 TMC ನೀರಿತ್ತು, ಈಗ 8.99 TMC ನೀರಿದೆ. ಅದೇ ರೀತಿ ಆಲಮಟ್ಟಿಯಲ್ಲಿ 62.08 TMC ನೀರಿತ್ತು, ಈಗ 35.79 TMC ನೀರಿದೆ. ಭದ್ರಾದಲ್ಲಂತೂ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿದೆ ಭದ್ರಾ. ನಾನು ಕೇಳಿದೆ ಜ್ಞಾನೇಂದ್ರ ಅವರಿಗೆ, ಕೇಳಿದೆ ಏನ್ ಸ್ಥಿತಿ ಅಂತ ಹೇಳಿದ್ರೆ, ಮೊದಲೆಲ್ಲ ನದಿಗೆ ಹಾಕ್ಬಿಟ್ಟು ಪಂಪ್ ಹಾಕಿ ಮನೆಗಳಿಗೆ ನೀರು ಕೊಡೋರು ಅಂತ, ಈಗ ಆ ಪರಿಸ್ಥಿತಿನೇ ಇಲ್ಲ. ಭದ್ರಾದಲ್ಲೂ ಕೂಡ 48.71 TMC ಇದ್ರೆ 20.04 TMC ನೀರಿದೆ. ಇದು ಇವತ್ತಿನ ಪರಿಸ್ಥಿತಿ. ಈ ಒಂದು ಉಪಯೋಗವನ್ನ ಪಡ್ಕೊಂಡು ಇವತ್ತು ಟ್ಯಾಂಕರ್ಗಳ ಮುಖಾಂತರ, ಟ್ಯಾಂಕರ್ಗಳು ಏನಿತ್ತು 500 ರೂಪಾಯಿಗೆ ನೀರು ಕೊಡ್ತಾ ಇದ್ರು, 500 ರೂಪಾಯಿಗೆ.
ಈಗ ಒಂದು ಕೆಲಸ.
500 ರೂಪಾಯಿ ನೀರು ಕೊಡ್ತಾ ಇದ್ದಿದ್ದು 3,000 4,000 ಆಗ್ಬಿಟ್ಟತೆ.
ಈಗ ಮಹತ್ವದ ಅಲ್ಲ ಮಹತ್ವದ ಕರೆಕ್ಟ್.
ಜನ ಏನ್ ಮಾಡ್ಬೇಕೀಗ?
ಈಗ ಮಹತ್ವದ ವಿಚಾರ ತಾವು ಹೇಳ್ತಿದ್ರಿ
ಜನ ಏನ್ ಮಾಡ್ಬೇಕು? ಅದಕ್ಕೋಸ್ಕರ ನಾನು ಒಂದೇ ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ, ಒಂದೇ ನಿಮಿಷ. ಜನ ಆಕಾರ ಇದೆ. ನಮ್ಮ ಅಧಿಕಾರಿಗಳು ಕೇಳಿದ್ರೆ ಅಧಿಕಾರಿಗಳು ಅವರು ಉತ್ತರಗಳು ನೋಡಿದ್ರೆ ಅದನ್ನ ನಾವ್ಯಾರೂ ಮಾತಾಡಕ್ಕೆ ಆಗಲ್ಲ ಉತ್ತರ ಅಷ್ಟು. ಬೆಂಗಳೂರದು ಕುಡಿಯೋ ನೀರಿನ ಅಭಾವ ಇರುವ ವಿಚಾರ ಪರಿಶೀಲಿಸುತ್ತೇವೆ, ಅಧಿಕಾರಿಗಳು ಉತ್ತರ ಇದು. ಅಧಿಕಾರಿಗಳು ಪರಿಶೀಲನೆ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಬೋರ್ವೆಲ್ ಹಾಕಕ್ಕೂ ಹೊಸದಾಗಿ ಅವಕಾಶ ಇಲ್ಲ. ಈ ಪರಿಸ್ಥಿತಿ ಆದ್ರೆ ಮುಂದೆ ಜಾನುವಾರುಗಳಿಗೂ ಕೂಡ ಸಮಸ್ಯೆ ಆಗ್ತೈತೆ. ಆ ದೃಷ್ಟಿಯಿಂದ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ನೀವು ಪ್ರತಿ ಗ್ರಾಮ ಪಂಚಾಯತಿ ಹೊಸದಾಗಿ ಬೋರ್ವೆಲ್ ಹಾಕುವಂತದಕ್ಕೆ ಅವಕಾಶ ಮಾಡಬೇಕು, ಹೊಸದಾಗಿ ಆದೇಶ ಹೊರಡಿಸ್ಬೇಕು.
ರವಿಶಂಕರ್. ಓಕೆ,
ಇಲ್ಲ ಅಂದ್ರೆ ಇರೋ PD account use ಆಗಲ್ಲ. ಹೊಸದಾಗಿ ಬರೋ ಹೊಸದಾಗಿ ಪ್ರತಿ ಗ್ರಾಮ ಪಂಚಾಯತಿಗೆ ಇಷ್ಟು ಹಣವನ್ನ, ಸುಮಾರು 10 ಲಕ್ಷ ರೂಪಾಯಿ ಹಣವನ್ನ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು 10 ಲಕ್ಷ ರೂಪಾಯಿ ಹಣ ಕೊಟ್ರೆ ಕುಡಿಯೋ ನೀರಿನ 4 ತಿಂಗಳು ಮೇಂಟೈನ್ ಮಾಡಬೇಕು. 4 ತಿಂಗಳಿಗೆ ಅವಕಾಶ ಆಗ್ತೈತೆ. ಅದಕ್ಕೋಸ್ಕರ ಸರ್ಕಾರ ಕೂಡಲೇ ಗ್ರಾಮ ಪಂಚಾಯತಿ ಹಣವನ್ನ ಬಿಡುಗಡೆ ಮಾಡಬೇಕು.
ಈಗ
ಅದನ್ನ ಆಗ್ರಹವನ್ನ ಮಾಡ್ತಾ ಇದ್ದೀನಿ.
ಓಕೆ,
ಕನ್ವರ್ಟ್ ಮಾಡಿದ್ರೆ ಎಲ್ಲರೂ ಕೂಡ ಮಾತಾಡ್ತಾರೆ.
ಈಗ ಮಹತ್ವದ ವಿಚಾರವನ್ನು ಪ್ರತಿಪಕ್ಷ ನಾಯಕ ಹೇಳಿ.
ಅಧ್ಯಕ್ಷರೇ, ಒಂದೇ ನಿಮಿಷ, ನಾವೆಲ್ಲ ಸಿಗ್ನೇಟರಿಗಳು.
ಒಂದ್ ನಿಮಿಷ, ಒಂದ್ ನಿಮಿಷ ಸೆಕೆಂಡ್ ಅಲ್ಲ, ಒಂದ್ ಸೆಕೆಂಡ್ ಅಲ್ಲ, ಅದಕ್ಕೆ
ಮತ್ತೆ ಬಹಳ ಬಹಳ ಗಹನವಾದಂತ ವಿಚಾರ.
ಈಗ
ಇಲ್ಲೇನೋ ಪಾಲಿಟಿಕ್ಸಿಗಾಗಿ ಪ್ರಚಾರಕ್ಕಾಗಿ ನಾವು ಮಾತಾಡ್ತಾ ಇಲ್ಲ.
ಅಲ್ಲ ಇಲ್ಲ,
ನಮ್ಮ ಒಟ್ಟಾರೆ ಇಡೀ ಸದನದ ಆ ಕಡೆ ಈ ಕಡೆ ಅಂತ ಹೇಳಿಲ್ಲ, ಎಲ್ಲಾ ಸದಸ್ಯರು ಕಳಕಳಿ ಹೊಂದಿದ್ದಾರೆ. ಈಗ ತಾವು ಕೂಡ ಈಗಾಗಲೇ ಹೇಳಿದಿರಿ, 8082 ಹಳ್ಳಿಗಳಲ್ಲಿ ತೊಂದರೆ ಆಗಿದೆ ಅಂತ ಹೇಳಿ.
ಅಲ್ಲ, ಅದಕ್ಕೆ ಈಗ ಇದು ಮಹತ್ವದ ಚರ್ಚೆ ಅಂತ ಅದಕ್ಕೆ ನಾನು ಹೇಳಿದ್ದೇನೆ, ಇದು ಮಹತ್ವದ ಚರ್ಚೆ, ಇದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳು. ಅದಕ್ಕಾಗಿ ನಾನು 69 ಕನ್ವರ್ಟ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.